ಪುನೀತ್ ಕೆರೆಹಳ್ಳಿಯನ್ನು ನಾವು ಕರೆದುಕೊಂಡು ಬಂದು ವೇದಿಕೆ ಮೇಲೆ ನಿಲ್ಲಿಸ್ತೇವೆ ಅಂತ ಹೇಳಿ ಪಣ ತೊಟ್ಟು ನನ್ನನ್ನು ಬಹಳ ಚಾಣಾಕ್ಯತನದಿಂದ ಹಿಂದೂ ಕಾರ್ಯಕರ್ತರು ಕೊಡಗಿಗೆ ಪ್ರವೇಶ ಮಾಡಿಸಿ ಎಲ್ಲ ನಾಕಾಬಂದಿ ಸರ್ಪಗಾವಲನ್ನು ಭೇದಿಸಿ ವೇದಿಕೆ ಮೇಲೆ ಕರ್ಕೊಂಡೋಗಿ ನಿಲ್ಲಿಸಿದಾಗ ಅಲ್ಲಿದ್ದಂಥ ಪೊಲೀಸರು ಒಂದ್ಸಲ ಆಶ್ಚರ್ಯಪಟ್ಟರು, ಹೇಗಪ್ಪ ಕರ್ಕೊಬಂದ್ರು ಇವ್ರನ್ನ, ಎಲ್ಲಿಂದ ಕರ್ಕೊಬಂದ್ರು ಅಂತ.
ಇವತ್ತು MD Sameer ಬಂಧನ ಆಗಿಲ್ಲ ಅಂತಂದ್ರೆ ನಾವೇನ್ ಮಾಡ್ಬೇಕು? ಬಂಧಿಸಿ, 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 MD ಸಮೀರ್ಗೆ, MD ಸಮೀರ್ಗೆ, MD ಸಮೀರ್ಗೆ, MD Sameer, MD ಸಮೀರ್ಗೆ.
ದಿನ ಸುವರ್ಣಾಕ್ಷರದಲ್ಲಿ ಬರೆದಿಡತಕ್ಕಂಥ ಒಂದು ದಿನ. ಯಾಕಂತ ಹೇಳಿದ್ರೆ ಕುಶಾಲನಗರದಲ್ಲಿ ಧರ್ಮಸ್ಥಳದ ಒಂದು ಮೇಲೆ ಏನು ಹೇಯ ಕೃತ್ಯಗಳನ್ನು ನಡೆಸ್ತಾ ಇದ್ದಾರೆ ಹಾಗೂ ಪರಮ ಪೂಜನೀಯ ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಎಷ್ಟೊಂದು ಆಪಾದನೆಗಳನ್ನ ಮಾಡ್ತಾ ಇದ್ದಾರೆ, ಅದನ್ನು ವಿರೋಧಿಸಿ ಕುಶಾಲನಗರದ ಧರ್ಮಸ್ಥಳ ಭಕ್ತರ ಒಂದು ವೃಂದದಿಂದ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿ ಹಾಗೂ ಒಂದು ಮನವಿ ಕೊಡೋ ಕಾರ್ಯಕ್ರಮ, ಹಾಗೆ ಆ ವೇದಿಕೆಯಲ್ಲಿ ಪುನೀತ್ ಕೆರೆಹಳ್ಳಿ ಅವರ ದಿಕ್ಸೂಚಿ ಭಾಷಣವನ್ನು ಆಯೋಜನೆ ಮಾಡಿದ್ವಿ. ತುಂಬಾ ಅದ್ಭುತವಾಗಿ ರ್ಯಾಲಿ ನಡೀತು. ಗಣಪತಿ ದೇವಸ್ಥಾನದ ಹತ್ರ ಬಂದಾಗ ಅವರ ಪೊಲೀಸರ ಷಡ್ಯಂತ್ರ ಹಾಗೂ ಸ್ಥಳೀಯ ಕಾಂಗ್ರೆಸ್ ನಾಯಕರುಗಳ ಷಡ್ಯಂತ್ರದಿಂದಾಗಿ ಅವ್ರನ್ನ ಬರದಾಗೆ ತಡೆದು ತುಂಬಾನೇ ಇದು ಮಾಡಿದ್ರು. ಆದರೆ ನಮ್ಮ ಧೈರ್ಯವಂತ ಹಿಂದೂ ಕಾರ್ಯಕರ್ತರುಗಳು ಅವ್ರನ್ನ ಯಶಸ್ವಿಯಾಗಿ ಕರ್ಕೊಂಡ್ಬಂದು ಆ ಒಂದು ಗಣಪತಿ ಮುಂದೆ ನಿಲ್ಲಿಸಿ ಅವ್ರನ್ನ ಜನರಿಗೆ ತೋರಿಸಿ ಅವರು ನಾವು ನಮ್ಮ ಶಕ್ತಿ ಏನು ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ. ಎಲ್ಲರಿಗೂ ಸಹ, ನಮ್ಮ ಹಿಂದೂ ಕಾರ್ಯಕರ್ತರು ಬಾಂಧವರಿಗೆ ಎಲ್ಲರಿಗೂ ಸಹ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.